NirmalaSitharaman ಅವರ ಲೆಕ್ಕ ಏನು ಅನ್ನೋದು ಈಗ ದೇಶದ ಮುಂದೆ ಗೊತ್ತಾಗಿದೆ ವೀಕ್ಷಕರೇ. ಸೊ ತೀವ್ರ ಕುತೂಹಲಕ್ಕೆ ಕಾರಣವಾಗಿತ್ತು ಮತ್ತು ಯಾರ್ಯಾರಿಗೆ ಬಂಪರ್ ಸಿಗುತ್ತೆ ಮತ್ತು ಯಾವೆಲ್ಲ ವಿಚಾರಗಳನ್ನ, ಹೊಸ ಅಂಶಗಳನ್ನ ಈ ಬಾರಿಯ ಬಜೆಟ್ ನಲ್ಲಿ ಇನ್ಕ್ಲೂಡ್ ಮಾಡ್ತಾರೆ, ಯಾವೆಲ್ಲ ವಿಚಾರಗಳನ್ನ ಕೈ ಬಿಟ್ಟು ಬಿಡ್ತಾರೆ ಮತ್ತು ಮೋರ್ ಓವರ್ ಪ್ರತಿಯೊಬ್ಬರೂ ಸಹ ಎದುರು ನೋಡ್ತಾ ಇದ್ದಂಥದ್ದು ಟ್ಯಾಕ್ಸ್ ಸ್ಲಾಬ್ಗೆ ಸಂಬಂಧಪಟ್ಟಂತೆ. ಈ ಬಾರಿಯ ಟ್ಯಾಕ್ಸ್ ಸ್ಲಾಬ್ ನಲ್ಲಿ ನಮಗೇನಾದ್ರೂ ಅನುಕೂಲ ಆಗುತ್ತಾ, ಟ್ಯಾಕ್ಸ್ ಸ್ಲಾಬ್ ಏನಾದ್ರೂ ಮಹತ್ತರವಾಗಿರ್ತಕ್ಕಂಥ ಬದಲಾವಣೆಗಳನ್ನ ಏನಾದ್ರೂ ನಾವು ನಿರೀಕ್ಷೆ ಮಾಡಬಹುದಾ ಅನ್ನುವ ಒಂದು ಕುತೂಹಲ ಸಹಜವಾಗಿಯೇ ಇತ್ತು. ಆದರೆ ಜಸ್ಟ್ ಆ ಒಂದು ಲಕ್ಷದ ಆಸುಪಾಸನ್ನ ಬಿಟ್ರೆ ಅಂತ ಮಹತ್ತರವಾಗಿರ್ತಕ್ಕಂಥ ಬದಲಾವಣೆಯನ್ನ ನಾವು ಈ ಬಾರಿಯ ಟ್ಯಾಕ್ಸ್ ಸ್ಲಾಬ್ ಅಲ್ಲಿ ನೋಡ್ತಾ ಇಲ್ಲ. ಎಸ್, ಅಫ್ಕೋರ್ಸ್ NirmalaSitharaman ಅವರು ಹೇಳ್ತಾರೆ ಆ ಹತ್ತತ್ರ ಹದಿನೇಳು ಸಾವಿರದ ಐನೂರು ರೂಪಾಯಿ ಈ ಒಂದು ಹೊಸ ಟ್ಯಾಕ್ಸ್ ಸ್ಲ್ಯಾಬ್ನಿಂದ ಹದಿನೇಳು ಸಾವಿರದ ಐನೂರು ರೂಪಾಯಿ ಒಬ್ಬ ವ್ಯಕ್ತಿಗೆ, ಸಿಂಗಲ್ ವ್ಯಕ್ತಿಗೆ ಇದರಿಂದ ಅನುಕೂಲ ಆಗುತ್ತೆ ಅನ್ನೋದನ್ನ ಅವರು ಇಲ್ಲಿ ಇವತ್ತು ಕೋಟ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ನಾವು ಗಮನಿಸ್ತಾ ಇದ್ವಿ tax slab two thousand twenty four and two thousand twenty five financial year tax slab ಯಾವ ರೀತಿಯಾಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀವಿ. ಸೊ ಮೂರು ಲಕ್ಷದವರೆಗೆ ಯಾವುದೇ ರೀತಿಯಾಗಿ ಆದಾಯ ತೆರಿಗೆ ಇರೋದಿಲ್ಲ. ಮೂರು ಲಕ್ಷದವರೆಗೆ ಆದಾಯ ತೆರಿಗೆ ಇರೋದಿಲ್ಲ. ಮೂರು ಲಕ್ಷದಿಂದ ಏಳು ಲಕ್ಷದ ಆದಾಯಕ್ಕೆ ಶೇಕಡ ಐದರಷ್ಟು ತೆರಿಗೆಯನ್ನ ಕಟ್ಟಬೇಕಾಗುತ್ತೆ. ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಶೇಕಡ ಹತ್ತರಷ್ಟು ತೆರಿಗೆಯನ್ನ ಹಾಕಲಾಗಿದೆ. ಇನ್ನು ಏಳು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಶೇಕಡ ಹತ್ತರಷ್ಟು ತೆರಿಗೆ, ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಶೇಕಡ ಹದಿನೈದರಷ್ಟು ತೆರಿಗೆಯನ್ನ ಹಾಕಲಾಗಿದೆ. ಹದಿನೈ ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೆ ಶೇಕಡ ಇಪ್ಪತ್ತರಷ್ಟು ತೆರಿಗೆ ಇದೆ. ಅಂಡ್ ಹದಿನೈದು ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿರತಕ್ಕಂಥವರಿಗೆ ಶೇಕಡ ಮೂವತ್ತರಷ್ಟು ತೆರಿಗೆಯನ್ನ ವಿಧಿಸಲಾಗಿದೆ. ಮತ್ತು ಸ್ಟ್ಯಾಂಡರ್ಡ್ ಡಿಡಕ್ಷನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಐವತ್ತು ಸಾವಿರ ಇತ್ತು, ಅದನ್ನು ಎಪ್ಪತ್ತೈದು ಸಾವಿರಕ್ಕೆ ಏರಿಕೆ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನ ಗಮನಿಸ್ತಾ ಇರ್ತಕ್ಕಂಥದ್ದು. ಇದೆಲ್ಲದರ ನಡುವೆ ಆದಾಯ ತೆರಿಗೆಗೆ ಸಂಬಂಧಪಟ್ಟಂತೆ, ಯಾಕಂದ್ರೆ ಈ ಈ ಬಜೆಟ್ ಘೋಷಣೆ ಆದ ಮರುಕ್ಷಣದಿಂದಲೇ ಯಾರೆಲ್ಲ ಟ್ಯಾಕ್ಸ್ ಪೇಯರ್ಸ್ ಇದ್ದಾರೆ ದೇಶದಲ್ಲಿ ಪ್ರತಿಯೊಬ್ಬರು ಸಹ ಆದಾಯ ತೆರಿಗೆ ಮಿತಿಯನ್ನ ಗಮನಿಸ್ಕೊಂಡೆ ಸೇವಿಂಗ್ಸ್ ಯಾವ ರೀತಿಯಾಗಿ ಮಾಡಬೇಕು, ಎಲ್ಲಿ ನಾವು ಸೇವಿಂಗ್ಸ್ ಅನ್ನ ಮಾಡ್ಕೊಳ್ಬೇಕು ಮತ್ತು ಯಾವ ರೀತಿಯಾಗಿ ಆದಾಯವನ್ನ ಉಳಿಸಿಕೊಳ್ಳಬಹುದಾದಂತ ಸಾಧ್ಯತೆ ಇದೆ ಮತ್ತು ಎಲ್ಲ ಎಲ್ಲೆಲ್ಲಿ ಯಾವ್ಯಾವ ಅಂಶಗಳಲ್ಲಿ ನಮಗೆ ಎಕ್ಸೆಂಪ್ಷನ್ಸ್ ಸಿಗ್ತಾ ಹೋಗುತ್ತೆ ಎಲ್ಲವನ್ನು ಸಹ ತಡ್ಕಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾರೆ. ಮೇನ್ ಮೋರ್ ಓವರ್ ಇನ್ಕಮ್ ಟ್ಯಾಕ್ಸ್ಗೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳು ನಡೀತಾ ಹೋಗುತ್ತೆ. ಇನ್ನು ನಿರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಈ ಬಾರಿಯ ನಿರೀಕ್ಷೆಯನ್ನ ಮುಟ್ಟುವಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಸಕ್ಸಸ್ ಆಗಿದ್ದಾರೆಯೇ, ಈ ಪ್ರಶ್ನೆ ಈಗ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇರ್ತಕ್ಕಂಥದ್ದು. ಅಂಡ್ ಇದೆಲ್ಲದರ ನಡುವೆ ಒಂದಷ್ಟು ವಲಯಗಳಿಗೆ ಒಂದಷ್ಟು ವಲಯಗಳಿಗೆ ಈ ಬಾರಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿದ್ದಾರೆ. ಸೊ ಡಿಫೆನ್ಸ್ಗೆ ನಮ್ಮ ದೇಶದ ಈ ಆದಾಯ ತೆರಿಗೆ ವಿಚಾರಕ್ಕೆ ಬರೋದಾದ್ರೆ ಅತಿ ಹೆಚ್ಚು ಪಾಲು ಸಿಗುವಂಥದ್ದೇ ಡಿಫೆನ್ಸ್. ಸೊ ಡಿಫೆನ್ಸ್ ವಿಚಾರದಲ್ಲಿ ನಾವು ನೋಡ್ತಾ ಹೋದ್ರೆ ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ಮೂರು ಕೋಟಿ ರೂಪಾಯಿನ ಡಿಫೆನ್ಸ್ಗೆ ಮೀಸಲಿಡಲಾಗಿದೆ. ಅದ್ರ ಬಗ್ಗೆ ನಾನು ಮುಂದಿನ ಹಂತಗಳಲ್ಲಿ ಹೇಳ್ತಾ ಹೋಗ್ತೀನಿ. ಈಗ ನಾವು ಹೊಸ ಟ್ಯಾಕ್ಸ್ ಸ್ಲಾಬ್ ಅನ್ನ ನೋಡ್ತಾ ಹೋಗೋಣ. ಮೂರು ಲಕ್ಷದವರೆಗೆ ಯಾವುದೇ ರೀತಿಯಾಗಿ ಆದಾಯ ಇರೋದಿಲ್ಲ. ಮೂರು ಲಕ್ಷದಿಂದ ಏಳು ಲಕ್ಷದವರೆಗೆ ಶೇಕಡ ಐದರಷ್ಟು ತೆರಿಗೆ, ಏಳರಿಂದ ಹತ್ತು ಲಕ್ಷದವರೆಗೆ ಶೇಕಡ ಹತ್ತರಷ್ಟು ತೆರಿಗೆ, ಹತ್ತರಿಂದ ಹನ್ನೆರಡು ಲಕ್ಷದವರೆಗೆ ಶೇಕಡ ಹದಿನೈದರಷ್ಟು ತೆರಿಗೆ, ಹನ್ನೆರಡರಿಂದ ಹದಿನೈದು ಲಕ್ಷದವರೆಗೆ ಶೇಕಡ ಇಪ್ಪತ್ತರಷ್ಟು ತೆರಿಗೆ, ಹದಿನೈದು ಲಕ್ಷ ಮೇಲ್ಪಟ್ಟವರಿಗೆ ಶೇಕಡ ಮೂವತ್ತರಷ್ಟು ತೆರಿಗೆ. ಸೊ ಇದು ಹೊಸ ಸ್ಲ್ಯಾಬ್. ಇವತ್ತಿನ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿರ್ತಕ್ಕಂಥ ಹೊಸ ಸ್ಲ್ಯಾಬ್ ಇದು. ಅಷ್ಟೇ ಅಲ್ಲ, ಚಿನ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಕೈ ಸುಡ್ತಾ ಇದೆ. ಚಿನ್ನವನ್ನ ಮುಟ್ಲಿಕ್ಕೂ ಸಹ ಭಯ ಪಡ್ತಾ ಇದ್ದಾರೆ. Because almost ನಮಗೆ ಗೊತ್ತಿದೆ, ಏಳು ಸಾವಿರದ ಎಂಟುನೂರು ರೂಪಾಯಿ ಗಡಿ ದಾಟ್ ಹೋಗೋಗ್ಬಿಟ್ಟಿದೆ. ಹತ್ತತ್ರ ಎಂಟು ಸಾವಿರ ರೂಪಾಯಿ, ಏಳು ಸಾವಿರದ ಎಂಟುನೂರು ರೂಪಾಯಿ ಎಂಟು ಸಾವಿರ ರೂಪಾಯಿ ಈ ಆಸುಪಾಸಿನಲ್ಲಿ ಚಿನ್ನದ ರೇಟ್ ಆಟ ಆಡ್ತಾ ಇದೆ. ಸೊ ಹಾಗಾಗಿ ಚಿನ್ನದ ದರವನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಶೇಕಡ ಆರರಷ್ಟು ಕಸ್ಟಮ್ಸ್ ಡ್ಯೂಟಿಯನ್ನ ಕಡಿಮೆ ಮಾಡಿದೆ ಕೇಂದ್ರ ಸರ್ಕಾರ. ಅಲ್ಲಿಗೆ ಎಲ್ಲ ಒಂದ್ ಕಡೆ ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗೋಗ್ಬಿಡುತ್ತಾ ವಿಡೋನು. ಆದರೆ ಚಿನ್ನದ ಮೇಲೆ ಇನ್ವೆಸ್ಟ್ಮೆಂಟ್ ಆಗ್ಲೇಬೇಕು ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರ ಕಸ್ಟಮ್ಸ್ ಡ್ಯೂಟಿಯನ್ನ ಶೇಕಡ ಆರರಷ್ಟು ಅಂಡ್ ಪ್ಲಾಟಿನಂ ಮೇಲೆ ಶೇಕಡ ಆರು ಪಾಯಿಂಟ್ ಐದರಷ್ಟು ಕಸ್ಟಮ್ಸ್ ಡ್ಯೂಟಿಯನ್ನ ತಗ್ಗಿಸಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಗಮನಿಸ್ತಾ ಇರ್ತಕ್ಕಂಥದ್ದು. ಸಾಕಷ್ಟು ವಿಚಾರಗಳು ಇಲ್ಲಿ ಗಮನಕ್ಕೆ ಬರ್ತಾ ಇದೆ. ಮತ್ತೊಂದು ಕಡೆ ಇದೆಲ್ಲದರ ನಡುವೆ ಕರ್ನಾಟಕಕ್ಕೆ ಏನ್ ಸಿಗುತ್ತೆ? ಯಾಕಂದ್ರೆ ಕರ್ನಾಟಕದಿಂದ ಐದು ಜನ ಮಂತ್ರಿಗಳಿದ್ದಾರೆ, ಕರ್ನಾಟಕಕ್ಕೆ ಏನ್ ಸಿಗುತ್ತೆ? ಅಂಡ್ ಮೋರ್ ಓವರ್ ಆಂಧ್ರ ಪ್ರದೇಶ ಮತ್ತು ಬಿಹಾರ ರಾಜ್ಯವನ್ನ ಕಡೆಗಣಿಸೋ ಹಾಗೆ ಇಲ್ಲ, ಅವರನ್ನ ಗಮನದಲ್ಲಿ ಇಟ್ಕೊಂಡೇ ಬಜೆಟ್ನಲ್ಲಿ ಅವರನ್ನ ಮರ್ತು ಬಿಟ್ರೆ ದೊಡ್ಡದಾದಂತಹ ಅನಾಹುತ ಆಗೋಗ್ಬಿಡುತ್ತೇನೋ ಅನ್ನುವ ಚರ್ಚೆಗಳ ನಡುವೆ ಅವರಿಗೂ ಸಹ ಬಂಪರ್ ಕೊಡುಗೆಯನ್ನ ಕೊಡುವ ಒಂದು ಕಾರ್ಯವನ್ನ ಇವತ್ತಿನ ಬಜೆಟ್ನಲ್ಲಿ ಮಾಡಲಾಗಿದೆ.